ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಈಗ ಟೈಮ್ ಬಂದ್ಬಿಟ್ಟು 11 ಗಂಟೆ. ಈಗ ಡ್ಯೂಟಿನ ಶುರು ಮಾಡಬೇಕು. ಸೊ ಇವತ್ತು ಆಕ್ಚುಲಿ ಈ ವಿಡಿಯೋ ಮಾಡ್ತಿರೋ ದಿವಸ. ಸೊ ನಿಮಗೆ ವಿಡಿಯೋ ಯಾವಾಗ ಅಪ್ಲೋಡ್ ಮಾಡ್ತೀನಿ, ಎಡಿಟ್ ಮಾಡಿ ನನಗೂ ಗೊತ್ತಿಲ್ಲ. ಸೀರಿಯಸ್ ಆಗಿ ಅಷ್ಟು ಕೆಲಸಗಳು ಜಾಸ್ತಿ ಆಗ್ಬಿಟ್ಟಿದೆ. ಬಟ್ ಇವತ್ತು ದಸರಾ ಹಬ್ಬ. ಸೊ ಎಲ್ಲರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಎಲ್ಲರೂ ದಸರಾ ಹಬ್ಬನ ಮಸ್ತ್ ಮಜಾ ಮಾಡಿ. ಸೊ ಇವತ್ತು ನಾನು ಮಸ್ತ್ ಮಜಾ ಮಾಡ್ಕೋ ಮೊದಲು ಪಾರ್ಟ್ ಟೈಮ್ ಒಂದು ಸ್ವಲ್ಪ ಡ್ಯೂಟಿ ಮಾಡ್ಕೊಂಬರೋಣ ಅಂತ 3 ಗಂಟೆಯಿಂದ ಮೇಲೆ ನಾ ಡ್ಯೂಟಿ ಗಾಡಿಗಳಿಗೆ ಪೂಜೆ ಮಾಡೋಣ ಅಂತ ಅನ್ಕೊಂತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ಒಂಚೂರು ಅರ್ನಿಂಗ್ಸ್ನ ಮಾಡ್ಕೊಂಬರೋಣ ಅಂತ. ಸೊ ಈಗ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂತಂದ್ರೆ ನಿಮಗೆಲ್ಲ ಗೊತ್ತಿದೆ, SP road ಇಲ್ಲ ಮಾರ್ಕೆಟ್ ಕಡೆಗೆ ಹೋಗ್ತೀನಿ. ಇಲ್ಲಿಂದ ಯಾವ್ದಾದ್ರು ಅಲ್ಲಿ ಆರ್ಡರ್ ಸಿಗುತ್ತಾ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಬಟ್ ಯಾವ್ದಾದ್ರು ಸಿಕ್ಕಿದ್ರೆ ಅಂದ್ರೆ ಡ್ಯೂಟಿ ಆನ್ ಮಾಡಿ ಒಂದು 10-20 ನಿಮಿಷ ವೆಯ್ಟ್ ಮಾಡ್ತೀನಿ. ಸಿಕ್ಕಿದ್ರೆ ಹಾಕೊಂಡು ಹೋಗ್ತೀನಿ, ಇಲ್ಲಾಂದ್ರೆ ಖಾಲಿ ಹೋಗ್ಬಿಡ್ತೀನಿ. ಸೊ ಅಲ್ಲಿಂದ ಯಾವ್ದಾದ್ರು ಒಂದು ಲಾಂಗ್ ಈ ಕಡೆ ಯಲಹಂಕಕ್ಕೆ ಹಾಕೊಂಬರೋಣ. ಸೊ ಅದಾದ್ಮೇಲೆ ಇಲ್ಲಿ ಮನೆ ಕಡೆಗೆ ಬಂದ್ಬಿಡೋಣ 3 ಗಂಟೆ ಅಷ್ಟಿಗೆ. 3 ಗಂಟೆ ಮೇಲೆ ಗಾಡಿಗೆ ವಾಶ್ ಗೀಶ್ ಮಾಡ್ಕೊಂಡು ಅದಾದ್ಮೇಲೆ ಪೂಜೆ ಮಾಡ್ಸೋಣ ಅಂತ. ಸೊ ನೀವು ನಿಮ್ಮ ಗಾಡಿಗೆ ಪೂಜೆ ಮಾಡಿಸಿ, ಯಾಕಂತಂದ್ರೆ ಗಾಡಿ ಮತ್ತೆ ಫೋನು ನಮ್ಮ ಡೆಲಿವರಿ ಬಾಯ್ಸ್ಗೆ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟು. ಲೈಫ್ ಅಂದ್ರೆ ಲೈಕ್ ಡೆಲಿವರಿ ಜಾಬ್ ಅಂದ್ರೆ ಫಸ್ಟ್ ಆಫ್ ಆಲ್ ಬೈಕ್ ಅನ್ನೋದು ಬೇಕೇ ಬೇಕಾಗುತ್ತೆ. ಬೈಕ್ ಅನ್ನೋದಿಲ್ಲ ಅಂತಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಮೊದಲನೇದಾಗಿ ನಿಮ್ಮ ಬೈಕ್ಗೆ ಈ ಹಬ್ಬ ಪ್ರಯುಕ್ತ ಸಖತ್ತಾಗಿ ಪೂಜೆ ಮಾಡಿಸಿ ಚೆನ್ನಾಗಿ ನೋಡ್ಕೊಳ್ಳಿ, ಓಕೆನಾ? ಸೊ ಬನ್ನಿ ಈಗ ಡ್ಯೂಟಿನ ಶುರು ಮಾಡೋಣ. ಸೊ ಯಾವ ಅಪ್ಲಿಕೇಶನಲ್ಲಿ ಡ್ಯೂಟಿ ಶುರು ಮಾಡ್ತೀನಿ ಅಂದರೆ ಮೊದಲನೇದಾಗಿ ನಾನು ರ್ಯಾಪಿಡೋ ಆನ್ ಮಾಡ್ತೀನಿ. ಸೊ ಇಲ್ಲಿಂದ ನನಗೆ SP ರೋಡ್ಗೆ ಹೋಗಬೇಕು. ಸೊ ಅದಾದಮೇಲೆ ಪೋರ್ಟರ್ನ ಆನ್ ಮಾಡ್ತೀನಿ. ಸೊ ಎರಡೂ ಅಪ್ಲಿಕೇಶನ್ ಆನ್ ಮಾಡ್ಕೊತೀನಿ, ಪೋರ್ಟರು ಮತ್ತು ರ್ಯಾಪಿಡೋ. ಅಲ್ಲೋದ್ಮೇಲೆ ಬೇಕಾದರೆ ಇನ್ನು ಬೇರೆ ಬೇರೆ ಇನ್ನು ಯಾವೆಲ್ಲ ಅಪ್ಲಿಕೇಶನ್ಸ್ ಇದೆ ಅದನ್ನು ನೋಡ್ಕೊಂಡು ಆನ್ ಮಾಡ್ಕೊತೀನಿ. ಓಕೆ, ಸೊ ಅದು ನೋಡೋಣ ಬನ್ನಿ, ಯಾವ್ದಾದ್ರು ಡ್ಯೂಟಿ ಸಿಗುತ್ತಾ ಅಂತ. ಮತ್ತು ಇನ್ನೊಂದು, ಸುಮಾರು ಜನ ಕೇಳ್ತಾ ಇದ್ದೀರಾ ಬೈಕ್ ಟ್ಯಾಕ್ಸಿ ಮಾಡ್ತಿದ್ದೀರಾ ನೀವು ಅಂತ. ನಾನು ಬೈಕ್ ಟ್ಯಾಕ್ಸಿ ಮಾಡ್ತಾ ಇಲ್ಲ, ಬಟ್ ಎಮರ್ಜೆನ್ಸಿಗೆ ಮಾಡ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್ ಹೆಂಗಂತಂದರೆ, ಈಗ SP ರೋಡಿಂದ ಯಲಹಂಕ ಕಡೆಗೆ ಲಾಂಗ್ ಆರ್ಡರ್ ಹಾಕೊಂಡು ಹೋಗಿದ್ದೀನಿ. ಅಲ್ಲಿಂದ ಖಾಲಿ ಅಂತೂ ನಾನು ಬರೋಕ್ಕಾಗಲ್ಲ. ನಾನು ಎಲೆಕ್ಟ್ರಿಕ್ ಗಾಡಿ ಆಗಿರೋದ್ರಿಂದ ಖಾಲಿ ಬಂದರೆ ನನಗೆ ಏನೂ ವರ್ಕೌಟ್ ಆಗಲ್ಲ. ಸೊ ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಆ ಟೈಮಲ್ಲಿ ಆರ್ಡರ್ನ ಹಾಕೊಂಡ್ಬರ್ತೀನಿ. ಅಕಸ್ಮಾತ್ ಪಾರ್ಸಲ್ ಆರ್ಡರ್ ಸಿಗಲಿಲ್ಲ, ತುಂಬ ಹೊತ್ತು ವೆಯ್ಟ್ ಮಾಡ್ತೀನಿ. ತುಂಬ ಹೊತ್ತು ವೆಯ್ಟ್ ಮಾಡಿದ್ರು ಅಕಸ್ಮಾತ್ ಸಿಗಲಿಲ್ಲ ಅಂದರೆ ಮಾತ್ರ ಆರ್ಡರ್ನ ಹಾಕೊಂಡ್ಬರ್ತೀನಿ ರೈಡ್ನ, ಇಲ್ಲ ಅಂದರೆ ಹಾಕೊಬರಲ್ಲ. ಇಲ್ಲಿವರೆಗೂ ನಾನು ಮಾಡಿರೋದು ನಿಜ ಹೇಳ್ಬೇಕಂದ್ರೆ ಒಂದೇ ಮಾಡಿದ್ದೀನಿ, ಒಂದೇ ಅದು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಬಟ್ ಮಾಡೋಣ ಅಂತ ಅನ್ಸುತ್ತೆ, ಬಟ್ ಬೇಡ. ಸೊ ಸದ್ಯಕ್ಕೆ ಬೇಡ, ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಅದ್ರ ಬಗ್ಗೆ. ಬಟ್ ನಾನು ಹೇಳೋದಿಷ್ಟೇ, ಏನೇ ಮಾಡಿದ್ರು ಅದು ನಿಮ್ಮ ನಿಮ್ಮ ಇದೇ ಇಷ್ಟೇ. ಅಂದರೆ ಏನಂತಾರೆ, ನಿಮ್ಮ ಜವಾಬ್ದಾರಿ ಅಷ್ಟೇ. ಅದೇನೇ ಆಗಲಿ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರ. ಸೊ ಅದಕ್ಕೋಸ್ಕರ ಮಾಡೋದು ಬಿಡೋದು ಅದು ನಿಮಗೆ ಬಿಟ್ಟಿದ್ದು. ಸೊ ನಾನು ಇನ್ನೇನು ಹೇಳಕ್ಕೆ ಹೋಗಲ್ಲ. ಆ್ಯಂಡ್ ನಾನಂತೂ ಹೇಳಿದ್ನಲ್ಲ, ಯಾವಾಗಲೂ ಮಾಡ್ತೀನಿ ಅಷ್ಟೇ, ಅದನ್ನೇ ಪರ್ಟಿಕ್ಯುಲರ್ಗೆಲ್ಲ ನಾನು ಮಾಡೋಕೆ ಹೋಗಲ್ಲ. ಸೊ ಈಗ ನಾನು ಡ್ಯೂಟಿನ ಶುರು ಮಾಡ್ಕೊಂಡಿದ್ದೀನಿ. ಯಾವುದಾದ್ರೂ SP road market ಕಡೆ ಆರ್ಡರ್ ಸಿಕ್ಕಿದ್ರೆ ವೆಯ್ಟ್ ಮಾಡಿ ಆ ಕಡೆ ತಗೊಂಡು ಹೋಗ್ತೀನಿ, ಇಲ್ಲಾಂದರೆ ಖಾಲಿ ಹೋಗ್ಬಿಡ್ತೀನಿ. ಬನ್ನಿ, ನಿಮ್ಗೆ ಯಾವ್ದಾದ್ರು ಆರ್ಡರ್ ಸಿಕ್ಕಿದ್ರೆ ಸಿಗ್ತೀನಿ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ದೀರಾ, ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು, ಸಪೋರ್ಟ್ ಮಾಡಿ ಗುರು. ನೀವು ಮಾಡಿದ್ರೆ ಇನ್ಯಾರು ಮಾಡ್ತಾರೆ, ಹೋಗಿ ಸಪೋರ್ಟ್ ಮಾಡಿ. ಚಿನಿ ಬರ ಬಂಗ್ರ ಬರ ಬಂಗ್ರ ಬರೆ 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 ಬರೆ. ನಮ್ಮ ಚಿನಿಮಾ ಫುಲ್ ಡೊಳ್ಳೋಗ್ಬಿಡ್ತಲ್ಲ, ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ಸಾಕು ಬಲ್ಲು ಬೇಜಾರಾಗ್ಬಿಡ್ತಲ್ಲ, ಬಿಟ್ಟು ಹೋಗ್ತಾರೆ ಯಾರೂ ಇರಲ್ಲ ಅಂತ. ಚಿನಿ ಆಯ್ ಹೇಳಿ ಚಿನಿ. ಓಣ ಬಂಗಾರ ಓಣ ಬಂಗಾರ ಓಣ ಬಂಗಾರ ಓಣ ಬಂಗಾರ ಓಣ ಬಂಗಾರ ಓಣ ಬಂಗಾರ ಮುದ್ದು ಬಂಗಾರ ಓಣ ಬಂಗಾರ ಓಣ ಬಂಗಾರ. ಯಾವುದೋ ಡ್ಯೂಟಿ ಬರ್ತಾ ಇದೆ ಚಿನಿ. ಹ್ಞೂ ಹ್ಞೂ ಮನುಷ್ಯರಿಗಿಂತ ನಾಯಿಗಳಿಗೆ ಜಾಸ್ತಿ ವಿಶ್ವಾಸ ಇರ್ತದೆ. ಏನಕ್ಕಂತಂದರೆ ಕೆಲವರು ಬೇರೆ ಕಡೆ ಬೀಳ್ತಾರೆ. ಕೆಲವು ನನ್ನ ಮಕ್ಕಳು ಏನು ಗೊತ್ತಾ, ಫ್ರೆಂಡ್ಸು ಅಂದ್ಬಿಟ್ಟು ಜೊತೆಗೆ ಬಂದ್ಬಿಟ್ಟು ನನ್ನ ಮಕ್ಕಳು ನಿಯತ್ತಿಲ್ದ್ರೆ ಆಡ್ತಾರೆ. ಬಟ್ ನಿಜ ಹೇಳ್ತೀನಿ, ನಾಯಿಗಳಿಗಿರೋಷ್ಟು ನಿಯತ್ತು ಇನ್ಯಾವುದಕ್ಕಿರಲ್ಲ. ಸೊ ನಾವು ಇದನ್ನು ತಂದು ಹತ್ತತ್ರ ಒಂದು 4 months ಏನಾಗ್ತಾ ಇದೆ. ಸೀರಿಯಸ್ ಆಗಿ ಹೇಳ್ತೀನಿ, ಎಷ್ಟು ನಮ್ಮನ್ನು ಹಚ್ಕೊಂಡೈತೆ ಅಂತಂದರೆ, ಮತ್ತು ನಾವು ಇದನ್ನ ಎಷ್ಟು ಹಚ್ಕೊಂಡಿದೀವಿ ಅಂತಂದರೆ, ಇದೊಂದು ದಿವಸ ಇಲ್ಲ ಅಂತಂದರೆ ಒಂಥರ ಏನೋ ಒಂಥರ ಬೇಜಾರು. ನಿನ್ನೆ ಇದು ಅವ್ರ ಅಜ್ಜಿ ಮನೆಗೆ ಹೋಗಿತ್ತು, ಅಂದರೆ ನಮ್ಮ ಮಿಸಸ್ ಅವ್ರ ಅಮ್ಮ ಮನೆಗೆ. ಬೆಳಗ್ಗೆ ಎದ್ದಿದ್ದೀನಿ, ಡೈಲಿ ಇದ್ರ ಜೊತೆ ಎದ್ದು ಆಟ ಆಡ್ತೀನ, ಬೆಳಗ್ಗೆ ಎದ್ದಿದ್ದೀನಿ, ಇಲ್ಲ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಒಂಥರ ಬೇಜಾರಾಗ್ಬಿಡ್ತು. ವಿಡಿಯೋ ಕಾಲ್ ಮಾಡಿ ನೋಡೋವರೆಗೂ ನನಗೆ ಮನ್ಸಿಗೆ ಸಮಾಧಾನ ಆಗಿಲ್ಲ. ನಿಜ ಹೇಳ್ತೀನಿ, ಮನುಷ್ಯರಿಗಿಂತ ನಾಯಿಗೆ ನಿಯತ್ ಜಾಸ್ತಿ. ನಾಯಿ ಜೊತೆ ಸ್ನೇಹ ಮಾಡಿ, ಮನುಷ್ಯರಂತೂ ನಿಜ ಹೇಳ್ತೀನಿ ತಲೆ ಹಿಡಿದ್ರೆ ಜಾಸ್ತಿ ಇರೋದು. ಸೊ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ. ಒಂದು ಆರ್ಡ್ರ್ ಬಂದಿದೆ ವಿದ್ಯಾರಣ್ಯಪುರ ಕಡೆಗೆ, ಮತ್ತು ಒಂದು ರ್ಯಾಪಿಡೋದಲ್ಲಿ ಬಂದಿದೆ. ಎಲ್ಲಿಗೆ ಅಂತಂದರೆ ವಿದ್ಯಾರಣ್ಯಪುರ ಎತ್ಕೊಂಡಿದ್ದೀನಿ. ಆರ್ಡ್ರನ್ನ ಈಗ ಪಿಕಪ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ನೋಡೋಣ ಬನ್ನಿ. ಅಷ್ಟೇ ಸುಮಾರು ಹೊತ್ತು ವೆಯ್ಟ್ ಮಾಡಿದೆ, ಯಾವುದಾದ್ರೂ ಲಾಂಗ್ ಯಲಹಂಕ ಕಡೆಗೆ ಬರ್ತದೇನೋ ಅಂತ. ಆ್ಯಕ್ಚುಲಿ ಯಾವುದೂ ಬರ್ತಾನೆ ಇಲ್ಲ. ಇವತ್ತು ದಸರಾ ಅಲ್ವಾ, ಸೊ ಆಲ್ಮೋಸ್ಟ್ ಎಲ್ಲ ಕಡೆನೂ ಅಷ್ಟೊಂದು ಆರ್ಡ್ರ್ ಇಲ್ಲ, ಬರೋದೇ ಕಮ್ಮಿ ಆಗಿದೆ. ಸೊ ವಿದ್ಯಾರಣ್ಯಪುರ ಕಡೆಗೆ ಒಂದು ಎತ್ಕೊಂಡಿದ್ದೀನಿ. ಸೊ ನೋಡೋಣ ಬನ್ನಿ, ಏನಿದೆ ಐಟಮ್ ಏನು ಅಂತ ನೋಡೋಣ. ಅಕ್ಕಪತ್ರ ಇದ್ದೀನಿ. ಇಲ್ಲ ಸರ್, ಅದು ನಿಮಗೆ ಕನೆಕ್ಟ್ ಆಗ್ತಿದೆ. ಎಲ್ಲಿ ಅಂಗಡಿ ಹೆಸರೇನು? ಹಾಂ ಹಾಂ, ಅಲ್ಲೇ ಇದ್ದೀನಿ. ಒಂದು ನಿಮಿಷ ಇರಿ. ಓಕೆ ಓಕೆ, ಒಂದು ನಿಮಿಷ ಹಂಗೆ ಇರಿ.
डालो।
ಹಾಂ ಹೌದು
ಕೊಟ್ಟೆ ಬ್ರೋ. दे रहा हूँ 30 पीस।
ಸರ್, OTP ಬೇಕು ಅನ್ನೋಷ್ಟಕ್ಕೆ ಕಾಲ್ ಕಟ್ ಮಾಡಿಬಿಡ್ತಾರಪ್ಪ. ಕಸ್ಟಮರ್ಸ್ಗೆ ತಾಳ್ಮೆನೇ ಇರಲ್ಲ.
75 से कम।
ಸರ್ OTP ಹೇಳಿ ಸರ್. ಎಲ್ಲಿ ಇದು ಡ್ರಾಪ್ ಇರೋದು? ವಿದ್ಯಾರಣ್ಯಪುರನಾ ಸರ್? ಡ್ರಾಪ್ ಎಲ್ಲಿರೋದು ಇದು? ವಿದ್ಯಾರಣ್ಯಪುರ ತಾನೇ? ಹಾಂ, OTP ಹೇಳಿ. 72. ಓಕೆ.
ಚಾರ್ಜ್ ಇರುತ್ತೆ ಬ್ರೋ ಅದು ಕ್ಯಾಮ್ರಾ?
1 ಅವರ್ ಕಂಟಿನ್ಯೂಸ್ ಆಗಿದ್ರೆ 1 ಅವರು.
ಅಷ್ಟೇ. ಮತ್ತೆ ಚಾರ್ಜ್ ಮಾಡ್ಬೇಕಂದ್ರೆ?
ನಾರ್ಮಲಿ ಪವರ್ ಬ್ಯಾಂಕಿಂದ ಚಾರ್ಜ್ ಮಾಡ್ಕೊಬೋದು.
ಮತ್ತೆ ಅವ್ನು ಲಿಕ್ಕಿ ಗೋಸ್ವಾಮಿ ಅವರೆಲ್ಲ ಯೂಸ್ ಮಾಡುವಾಗ ಅವರು 24 ಅವರ್ಸ್ ಆನಲ್ಲೇ ಇಟ್ಕೊತಾರೆ ಇಲ್ಲ?
ಯಾವಾಗ ಬೇಕೋ ಅವಾಗ ಆನ್ ಮಾಡ್ತಾರೆ ಅಷ್ಟೇ. ಏನು ಐಟಮು?
ಚಿಕ್ಕದೆ ಏಕ್ ಕವರ್ ಮಕರಂದೆ. ನಿಮ್ಮದು ಬ್ಲಾಗ್ ಯೂಟ್ಯೂಬ್ ಚಾನಲ್ ಇದೆ?
ಹೌದು, Namma Anveshane ಅಂತ ಇದೆ ನೋಡಿ. ಇಷ್ಟೇನಾ?
ಇಷ್ಟೇ, ಒಂದು ನಿಮಿಷ, ಒಂದೇ ಕವರಲ್ಲಿ ಹಾಕ್ಕೊಡ್ತಾನೆ ನಿಮಗೆ.
ಏನು ಡೋರ್ ಮೆಟೀರಿಯಲ್ ಇವಲ್ಲ?
UPVC ಇದು.
ಓಕೆ. ಇದು ಇಲ್ವಾ?
ಇದು.
Okay, thank you. ಒಂದು ಆರ್ಡ್ರ್ ಎತ್ಕೊಂಡಿದ್ದೀನಿ ಅಷ್ಟೇ. ಸೊ ಇನ್ನು ಅದಾದಮೇಲೆ ಯಾವುದೂ ಆರ್ಡ್ರೇ ಬರ್ತಾ ಇಲ್ಲ. ಒಂದು ಆರ್ಡ್ರ್ ಎತ್ಕೊಂಡಿರೋದು ವಿದ್ಯಾರಣ್ಯಪುರ ಸೈಡು. ವಿದ್ಯಾರಣ್ಯಪುರ ಸೈಡು ಇನ್ನು ಯಾವುದಾದ್ರೂ ಬರುತ್ತೆ, ನ್ಯೂ BL road, Vidyaranyapura, Yelahanka, so ಈ ಕಡೆ ಯಾವುದಾದ್ರೂ ಬರುತ್ತೆ ಅಂತ ನೋಡ್ತಾ ಇದ್ದೀನಿ. ಬಟ್ ಯಾವುದೂ ಬಂದಿಲ್ಲ. ಇನ್ನೊಂದು ಬಂತು ವಿದ್ಯಾರಣ್ಯಪುರ, ಎತ್ಕೊಂಡೆ. ಸೊ ಸದ್ಯಕ್ಕೆ ಇನ್ನೊಂದು ವಿದ್ಯಾರಣ್ಯಪುರ ಬಂತು. ಬನ್ನಿ ಇವಾಗ ಐಟಮ್ನ ಪಿಕ್ ಮಾಡ್ಕೊಳ್ಳೋಣ. ಸೊ ಈ ಆರ್ಡ್ರನ್ನ ಪಿಕ್ ಮಾಡಿಕೊಂಡ್ರೆ ಈಗ ಎರಡು ಆರ್ಡ್ರ್ ಆಗುತ್ತೆ, ಎರಡು ವಿದ್ಯಾರಣ್ಯಪುರ ಕಡೆನೇ. ಸೊ ಎರಡು ರ್ಯಾಪಿಡೋದಲ್ಲಿ ಎತ್ಕೊಂಡಿರೋದು. ಸೊ ಬನ್ನಿ ಹೋಗಿ ಐಟಮ್ನ ಪಿಕ್ ಮಾಡ್ಕೊಳ್ಳೋಣ, ಏನು ಐಟಮ್ ಕೊಡ್ತಾರೆ ಅಂತ ನೋಡೋಣ. ಬಟ್ ಒಂದೊಂದು ಆರ್ಡ್ರನ್ನ ಹೋಗ್ಬೇಕು ಅಂದರೆ ವರ್ಕೌಟ್ ಆಗೋಲ್ಲ ಗುರು. ಎರಡು ಆರ್ಡ್ರ್ ಎತ್ಕೊಂಡು ಹೋದ್ರೇ ವರ್ಕೌಟ್ ಆಗೋದು. ಅದರಲ್ಲೂ ಎಲೆಕ್ಟ್ರಿಕ್ ಗಾಡಿಯಲ್ಲಂತೂ ವರ್ಕೌಟ್ ಆಗೋದೇ ಇಲ್ಲ. ಯಾಕಂದರೆ ರಿಟರ್ನ್ ಬರುವಾಗ ನಾನು ಸಿಟಿ ಕಡೆಗೆ ಬರಬೇಕು, ಯಾಕಂದರೆ ಇಲ್ಲೇ ಇರೋ ಚಾರ್ಜಿಂಗು, ಬೇರೆ ಎಲ್ಲೂ ಚಾರ್ಜಿಂಗ್ ಇಲ್ಲ. ಸೊ ಇವತ್ತೇನೋ ಪಾರ್ಟ್ ಟೈಮ್ ಮಾಡ್ತಾ ಇರೋದು ಓಕೆ, ಬಟ್ ನಾರ್ಮಲ್ ಟೈಮಲ್ಲೆಲ್ಲ ವರ್ಕೌಟ್ ಆಗೋಲ್ಲ. ಏನಿದೆ ಐಟಮ್ ಇಷ್ಟೇನಾ? ಪೇಮೆಂಟು
ಅವರು ಮಾಡ್ತಾರೆ, ಬಟ್ ನಂಬರ್ ಕೊಟ್ಬಿಟ್ಟು ಹೋಗಿ ನಿಮ್ದು.
90 Ramu 74.
32.
Payment ಮತ್ತು ನೀವು ಇಲ್ಲೇ ಕೊಡ್ತೀನಿ ಅಂತ ಹಾಕಿದ್ದೀರಾ?
ಅವರೇ ಮಾಡ್ತಾರೆ. ಹೆಂಗೆ ಹಾಕ್ಬಿಟ್ಟಿದ್ದಾರೆ? ಸರಿ, ಅಲ್ಲಿ ಮಾಡ್ತಾರೆ.
ಪೋಸ್ಟಲ್ಲಿ ಹಾಕಬೇಕು, ರಿವ್ಯೂ ಅಂತ ಹಾಕಿದ್ದೀರಾ. ಸರಿ, ಓಕೆ, ಇಷ್ಟೇ ಅಲ್ವಾ? ಓಕೆ. ಸೊ ಗೈಸ್, ಇವತ್ತಿನ ಎರಡನೇ ಆರ್ಡ್ರ್ ತೊಗೊಂಡಿದ್ದೀನಿ ವಿದ್ಯಾರಣ್ಯಪುರ ಕಡೆಗೆ. ಎರಡು ಆರ್ಡ್ರೂ ವಿದ್ಯಾರಣ್ಯಪುರನೇ. ಒಂದು ಆರ್ಡ್ರು ವಿದ್ಯಾರಣ್ಯಪುರ, ಇನ್ನೊಂದು ಆರ್ಡ್ರು ವಿದ್ಯಾರಣ್ಯಪುರ. ಇದು MS ಪಲ್ಯ, ಅದು ವಿದ್ಯಾರಣ್ಯಪುರ. ಒಂದು 2 ಕಿಲೋಮೀಟ್ರ್ ಡಿಫ್ರೆನ್ಸ್ ಅಷ್ಟೇ. ಸೊ ನೋಡಿ ಅಲ್ಲಿದೆ ಐಟಮ್ ಅದು. ಇದನ್ನು ಡಿಕ್ಕಿಗೆ ಹಾಕ್ಕೊಂಬಿಡೋಣ.
ಬಂದು ತುಂಬ ಹೊತ್ತಾಯಿತು. OTP ಹೇಳಿ.
3570.
35
70.
ಅಮೌಂಟು ಸ್ಕ್ಯಾನ್ ಮಾಡಿ, ಸ್ಕ್ಯಾನ್ ಕೊಡಲ? 216. ಒಂದು ಸೆಕೆಂಡ್ ಕೊಟ್ಟೆ. ಓಕೆ ಅಣ್ಣ, thank you. ಸ್ನೇಹಿತರೆ, ಸೊ ಫಸ್ಟ್ನೇ ಡ್ರಾಪ್ ಆಯಿತು. ಈಗ ಎರಡನೇ ಡ್ರಾಪ್ಗೆ ಹೋಗಬೇಕು. ಎರಡನೇ ಡ್ರಾಪು ಇಲ್ಲಿಂದ 3:30 ಇದೆ. ಕಸ್ಟಮರ್ಸು ನನ್ನ ಮುಂದೆನೇ ಇದ್ದಾನೆ ಪುಣ್ಯಾತ್ಮ. 3-4 ಸರಿ ಫೋನ್ ಮಾಡ್ತಿದ್ದೀನಿ, ಫೋನೇ ಎತ್ತುತ್ತಾ ಇಲ್ಲ. ಯಪ್ಪ, ತಲೆ ಕೆಟ್ಟೋದು. ಅಟ್ಲೀಸ್ಟ್ ಅಲ್ಲಿ ಹೇಳ್ಬೇಕು ತಾನೇ, ಸರ್ ನಾನೇ ಕಸ್ಟಮರು, ಒಂದೆರಡು ನಿಮಿಷ ಇರಿ, ಯಾವುದೋ ಒಂದು ಫೋನ್ ಇದೆ ಅಂತ. ಫೋನ್ ಮಾತಾಡ್ಕೊಂಡು 10 ನಿಮಿಷ ವೆಯ್ಟ್ ಮಾಡಿಸೋಣ. ರೆಸ್ಪೆಕ್ಟೇ ಇಲ್ಲ ಸರ್. ಡೆಲಿವರಿ ಬಾಯ್ಸ್ ಅಂದರೆ ಅನ್ರೆಸ್ಪೆಕ್ಟು. ಯಾಕೆ ಹಿಂಗೆ ಮಾಡ್ತಾರೆ ಏನೋ ಗೊತ್ತಿಲ್ಲ, ಆ ಭಗವಂತನಿಗೆ ಗೊತ್ತಾಗಬೇಕು. ಓಕೆ ಗೈಸ್, ಬನ್ನಿ. 216 ರೂಪಾಯಿ. 216 ರೂಪಾಯಲ್ಲಿ ನಮಗೆ ಎಷ್ಟು ಸಿಕ್ತು ಅಂತಂದರೆ 178 ರೂಪಾಯಿ ನಮಗೆ ಕೊಟ್ಟವನೆ. 178 ಅಂದರೆ ಈಗ ಇವನು GST ಎಲ್ಲ ಸ್ಟಾರ್ಟ್ ಮಾಡೋಣ. ಈಗ ಪೋರ್ಟ್ರಲ್ಲಿ ಹೆಂಗೆ GST ಅದು ಇದು ಅಂತ ಕಟ್ಟಾಗ್ತಿತ್ತು, ಅದೇ ಥರನೇ ನಿಮ್ಗೊಂದು ಸ್ಕ್ರೀನ್ಶಾಟ್ ಹಾಕಿರ್ತೀನಿ ನೋಡಿ. ಕಸ್ಟಮರ್ ಫೀ 216 ಆದರೆ 32 ರುಪೀಸ್ GST cut ಮಾಡ್ಕೊಂಡಿದ್ದಾನೆ, ಓಕೆನಾ? ಕಮಿಷನು 4 ರೂಪಾಯಿ ಕಟ್ ಮಾಡ್ಕೊಂಡಿದ್ದಾನೆ. ಏನು ಗುರು, ಅರ್ಥನೇ ಆಗಲ್ಲ ನಮಗೆ. GST ಈಗ ಪೋರ್ಟ್ರವನು ಕಟ್ ಮಾಡ್ತಾ ಇದ್ದಾನೆ, ಮತ್ತು ರ್ಯಾಪಿಡೋದವನು ಅದು ಮೆನ್ಷನ್ ಮಾಡಿ ಕಟ್ ಮಾಡ್ತಾ ಇದ್ದಾರೆ. ಅದು ಎಷ್ಟು ಕಟ್ ಮಾಡ್ತಿದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಕಟ್ ಮಾಡ್ತಿದ್ದಾರೆ ಅಂತ ನಮ್ಮ ಫೀಲು. ಬಟ್ ಕಂಪ್ನಿಯವ್ರು ಹೇಳೋದು ಇದು ಗೌರ್ಮೆಂಟ್ಗೆ ಹೋಗುತ್ತೆ, it's not ನಮಗೆ ಬರೋಂಥದ್ದಲ್ಲ, ಇದು ಗೌರ್ಮೆಂಟ್ಗೆ ನಾವು ಕೊಡಬೇಕಾಗಿರೋದು ಅಂತಾರೆ. ಸೊ ಅದರಿಂದ ನಾವು ಇದ್ರ ಬಗ್ಗೆ ಏನೂ ಮಾತಾಡೋಕ್ಕಾಗ್ತಾ ಇಲ್ಲ. ಸುಮಾರು ಜನ ಇದ್ರ ಬಗ್ಗೆ ಮಾತಾಡಿ ಮಾತಾಡಿ ಅಂತ ಕೇಳ್ತಿದ್ದೀರಾ, ಆದರೆ ಇದ್ರ ಬಗ್ಗೆ ನಾವು ಏನೂ ಮಾತಾಡೋಕ್ಕಾಗ್ತಾ ಇಲ್ಲ. ಏನಕ್ಕಂತಂದರೆ ಈಗ GST ಅನ್ನೋದು it's like ಅದು ಗೌರ್ಮೆಂಟ್ಗೆ ಹೋಗುವಂಥದ್ದು. ಸೊ ಅದಕ್ಕೆ ಅದು ನಾವು ಒಂದೇ ಪ್ರಶ್ನೆ ಮಾಡ್ಬೋದು, ಇದು GST ನಿಜವಾಗ್ಲೂ ನೀವು ಗೌರ್ಮೆಂಟ್ಗೆ ಕಟ್ತಾ ಇದ್ದೀರಾ, ಸೊ ಏನು ಪ್ರೂಫ್ ಅನ್ನೋದು ಕೇಳ್ಬೋದು. ಅದು ಬಿಟ್ಟರೆ ನಾವು ಏನಕ್ಕೆ ಇಷ್ಟು ಕಟ್ ಮಾಡ್ತಿದ್ದೀರಾ ಅಂತ ನಾವು ಕೇಳೋದಕ್ಕೆ ಆಗ್ತಾ ಇಲ್ಲ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಯಾರಿಗಾದ್ರೂ ಇದ್ದರೆ GST ಇಷ್ಟು ಕಟ್ ಮಾಡ್ತಿರೋದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಯಾಕಂತಂದರೆ ನಾನು ಇದ್ರ ಬಗ್ಗೆ ಒಂದು 2-3 ಕಡೆ ವಿಚಾರಿಸಿದೆ, ಎಲ್ಲೂ ನನಗೆ ಅಷ್ಟು ಅಂದರೆ ಸ್ಪೆಸಿಫಿಕ್ಕಾಗಿ ಇದೇ ರೀಸನ್ಗೆ ಇಷ್ಟು ಕಟ್ ಮಾಡ್ತಿದ್ದಾರೆ ಹಿಂಗೆ ಹಿಂಗೆ ಅಂತ ನನಗೆಲ್ಲೂ ಇನ್ಫಾರ್ಮೇಷನ್ ಸಿಗ್ತಾ ಇಲ್ಲ. ಸೊ ಇನ್ಫಾರ್ಮೇಷನ್ ಕಮ್ಮಿ ಇರೋದ್ರಿಂದ ಅದ್ರ ಬಗ್ಗೆ ಜಾಸ್ತಿ ಸಿಗ್ತಾ ಇಲ್ಲ. ಸೊ ನಿಮಗೂ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಬರೀರಿ.
ಹಲೋ ಹಲೋ ಭಯ್ಯ, ಭಯ್ಯ ಪೇಮೆಂಟ್ ಭಯ್ಯ. ಹಾಂ ಕ್ಯಾ ಮೇ ಅಭಿ ಈಗ ಕಾಲ್ ಮಾಡಿದ್ದೀನಿ ನೋಡು, ಸೇಮ್ ನಂಬರೇ. ಹಾಂ ಸೇಮ್ ನಂಬರು. OTP ಅಲ್ಲ ಹಂಗೆ ಒಂದು ನಿಮಿಷ ಇರಿ, ನೋಡ್ತಾ ಇದ್ದೀನಿ. ಬೈ 219 ಆಗಿದೆ, 220 ರೂಪಾಯಿ, 30 ರುಪೀಸ್ ಎಕ್ಸ್ಟ್ರಾ 250 ಮಾಡಿಬಿಡಿ. 250. ಹಲೋ, ಏ ಅಪ್ಪ ವಾಯ್ಸ್ ಗಿರ್ಗಿಟ್ಲೆ ಹೊಡಿತಿದೆ. ಇರೋಣ ಕಟ್ ಮಾಡಿ ಮಾಡಿದೆ ಒಂದು ನಿಮಿಷ, ನಿನ್ನ ವಾಯ್ಸ್ ಗಿರ್ಗಿಟ್ಲೆ ಹೊಡಿತಿದೆ. ಕಸ್ಟಮರ್ಸು ನಿಜ ಏನಾದರೂ ಅನ್ಕೊಳ್ಳಿ, ಅವ್ರಿಗೆ ಐಟಮ್ ತಲುಪಿಸ್ಬಿಟ್ರೆ ಸಾಕು, ಅದಾದಮೇಲೆ ನಮಗೆ ಪೇಮೆಂಟ್ ಆಗಲಿ ಅದೆಲ್ಲ ಅವ್ರಿಗೆಲ್ಲ ಒಂಥರ. ಅಣ್ಣ ನಿಮ್ಮ ವಾಯ್ಸ್ ಗಿರ್ಗಿಟ್ಲೆ ಹೊಡಿತಿದೆ, ಕಟ್ ಕಟ್ ಆಗ್ತಿದೆ.
ಹಾ ಸರಿ ಸರಿ, ನೋಡಿ ನೋಡಿ ಬಂದಿದೆ.
ಒಂದು ನಿಮಿಷ, ಇನ್ನೂ ಬಂದಿಲ್ಲ. ಯಾವ್ದ್ರಲ್ಲಿ ಮಾಡಿದ್ದೀರಾ? ಗೂಗಲ್ ಪೇನಾ? ಓಕೆ ಬಂದಿದೆ ಅಣ್ಣ, thanks. ಬಂದಿದೆ ಬಂದಿದೆ, thank you. So 30 rupees extra ಮಾಡಿಸ್ಕೊಂಡೆ. ಏನಕ್ಕೆ ಅಂತಂದರೆ ಕಸ್ಟಮರ್ ರಾಂಗ್ ಲೊಕೇಶನ್ ಹಾಕಿದ್ರು, ಅಲ್ಲಿಂದ ಒಂದು 700 ಮೀಟ್ರು ಈ ಕಡೆ ಬರೋಕ್ಕೆ ಹೇಳಿದ್ರು. ಅದಾದಮೇಲೆ ಇಲ್ಲೊಂದು 20 ನಿಮಿಷ ಮೇಲ್ಪಟ್ಟು ವೆಯ್ಟ್ ಮಾಡಿಸಿದ್ರು. ಸೊ ಅದಕ್ಕೆ 30 ರುಪೀಸ್ ಕೇಳಿದೆ. ಒಂದು ಸರಿ ಕೇಳೋದು ಕೇಳ್ತೀನಿ, ಕೊಟ್ಟರೆ ಈಸ್ಕೊಳ್ಳೋದು, ಕೊಡಲಿಲ್ಲ ಅಂದರೆ ಬಿಟ್ಬಿಡ್ತೀನಿ. ಸೊ 30 ರುಪೀಸ್ ಬಂದಿರೋ ಖುಷಿಗೆ ಒಂದು ಎಳ್ನೀರು ಕುಡಿಯೋಣ ಅಂತ. ಸಿಕ್ಕಾಪಟ್ಟೆ ಒಂಥರ ಬಿಸಿಲು ಆಗ್ತಾಯಿಲ್ಲ, ಒಂದು ಎಳ್ನೀರು ತಂಪು ಕುಡಿಯೋಣ ಬನ್ನಿ. ಒಂದು ಎಳ್ನೀರು ಕುಡಿದ್ಬಿಟ್ಟು ಸಿಗ್ತೀನಿ. ಇದು ಯಾವುದೂ ಆರ್ಡ್ರ್ ಬರ್ತಾ ಇಲ್ಲ. ಏನಕ್ಕೆ ಅಂತಂದರೆ ಎಲ್ಲ ಹಬ್ಬ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲರೂ ಹಬ್ಬ ಮಾಡ್ತಾಯಿದ್ದಾರೆ. ಸೊ ಯಾರೂ ಮನೆ ಬಿಟ್ಟು ಆಚೆ ಬರ್ತಾಯಿಲ್ಲ. ಬೈಕ್ ಟ್ಯಾಕ್ಸಿನೂ ಅಷ್ಟು ಯಾವುದೂ ಬರ್ತಾಯಿಲ್ಲ. ಸೊ ಅದಕ್ಕೋಸ್ಕರ ಸುಮ್ಮನೆ ಇಲ್ಲಿ ಕಾಯೋ ಬದಲು ಮನೆಗೆ ಹೋಗಿ ಅಟ್ಲೀಸ್ಟು ಎಡಿಟಿಂಗ್ ಅದು ಇದು ಸ್ವಲ್ಪ ಕೆಲಸಗಳಿದೆ, ಅದಾದರೂ ನೋಡೋಣ ಅಂತ ಆಫ್ ಮಾಡ್ಕೊಂಡು ಮನೆ ಕಡೆಗೆ ಹೋಗ್ತಾ ಇದ್ದೀನಿ. ಇವತ್ತು ಅರ್ನಿಂಗ್ಸ್ ನೋಡೋದಾದರೆ 2 ಆರ್ಡ್ರನ್ನೇ ಮಾಡಿದ್ದಷ್ಟೇ. ಒಂದು 178, ಇನ್ನೊಂದು ಎಷ್ಟಪ್ಪ ಅದು 186. ಸೊ ನಿಯರ್ಲಿ ಹೆಚ್ಚು ಕಮ್ಮಿ 350 350 ಚೇಂಜ್ ಆಗೈತೆ. ಸೊ ನಿಯರ್ಲಿ 400 ಕಸ್ಟಮರ್ ಟಿಪ್ಸ್ ಎಲ್ಲ ಸೇರಿದ್ರೆ, ಟಿಪ್ಸ್ ಎಲ್ಲ ಅದು ಎಕ್ಸ್ಟ್ರಾ ತೊಗೊಂಡಿದ್ದು. ಸೊ ಅದೆಲ್ಲ ಸೇರಿದ್ರೆ 400 ರುಪೀಸ್ ಅಂದ್ಕೊಳ್ಳಿ. ಸೊ 400 ರುಪೀಸ್ ಆಗೈತೆ. ಆ್ಯಕ್ಚುಲಿ ಇನ್ನೂ ಜಾಸ್ತಿ ಮಾಡೋಣ ಅಂತಲೇ ಬಂದಿದ್ದು ನಾನು. ಬೆಳಗ್ಗೆ 11 ಗಂಟೆಗೆ ಡ್ಯೂಟಿ ಶುರು ಮಾಡಿದ್ದು. 11 ಗಂಟೆಯಿಂದ ಒಂದು 3-4 ಗಂಟೆವರೆಗೂ ಮಾಡಿಕೊಂಡು, 3 ಗಂಟೆವರೆಗೂ ಮಾಡಿಕೊಂಡು ಅಟ್ಲೀಸ್ಟ್ ಒಂದು 800 ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅನ್ಫಾರ್ಚುನೇಟ್ಲಿ ಅಷ್ಟಾಗಲಿಲ್ಲ, ಬರೀ 400 ಆಗಿದೆ. ಆರ್ಡ್ರ್ಗಳು ಕಮ್ಮಿ ಇದೆ. ಏನಕ್ಕೆ ಅಂತಂದರೆ ಇವಾಗ ಹಬ್ಬ ಅಲ್ವಾ, ಸೊ ಎಲ್ಲರೂ ಮನೆಯಲ್ಲೇ ಇದ್ದಾರೆ, ಯಾರೂ ಅಷ್ಟೊಂದು ಈಚೆನೂ ಬರ್ತಾಯಿಲ್ಲ. ಬೈಕ್ ಟ್ಯಾಕ್ಸಿ ಸಮೇತನೂ ಅಷ್ಟೊಂದು ಆರ್ಡ್ರ್ಗಳು ಬರ್ತಾಯಿಲ್ಲ. ಸೊ ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಟೈಮ್ ಅಪ್ಸ್ ಆ್ಯಂಡ್ ಡೌನ್ ಇರ್ತದೆ. ಡೆಲಿವರಿ ಜಾಬ್ ಅಂದ್ರೇ ಹಿಂಗೆ. ಸೊ ಸುಮಾರು ಜನ ಏನು ಗೊತ್ತಾ, ಪ್ರತಿದಿನ ಈಗ ಒಂದು ದಿನ 2000 ಮಾಡಿದ್ದೀನಿ ಅಂದರೆ ಪ್ರತಿದಿನ 2-2 ಸಾವಿರನೇ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಒಂದು ದಿವಸ ಅದೇನಂತಾರಲ್ಲ, ಮೊಸರನ್ನ ತಿನ್ನಬೇಕು, ಒಂದು ಸರಿ ಬಿರಿಯಾನಿನೇ ತಿನ್ನಬೇಕು. ಸೊ ಒಂದು ದಿವಸ ನಾನು ಎಷ್ಟಾದರೂ 400 ರೂಪಾಯಿ ಆದರೂ ಆಗೈತೆ ಇವಾಗ. ಅದು ಡಬಲ್ ಐಡಿ ಡಬಲ್ ಆರ್ಡರ್ ಮಾಡಿದ್ದಕ್ಕೆ. ಸೊ ಒಂದೊಂದು ಸಲ ಅದೂ ಆಗಲ್ಲ, ಇಲ್ಲಾಂದರೆ ಒಂದು 300 200 ಆಗೋದು ಕಷ್ಟನೇ. ಸೊ ಈ ಥರ ಇರ್ತದೆ, ನೋಡ್ಕೊಂಡು ಮಾಡ್ಕೋಬೇಕಷ್ಟೇ. ಅಷ್ಟೇ, ಡೆಲಿವರಿ ಜಾಬ್ ಅಂದ್ರೆ ಹಂಗೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು, ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ಇನ್ನೂ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅದಾದಮೇಲೆ ಡೆಲಿವರಿ ಬಾಯ್ಸು, ದಯವಿಟ್ಟು ಯಾರೆಲ್ಲ ಡ್ಯೂಟಿ ಮಾಡ್ತಿದ್ದೀರಾ, ಯಾರೆಲ್ಲ ಹೆಲ್ಮೆಟ್ ಹಾಕಲ್ಲ, ದಯವಿಟ್ಟು ಒಂಚೂರು ಹೆಲ್ಮೆಟ್ ಹಾಕ್ಕೊಳ್ಳಿ. ಹೆಲ್ಮೆಟ್ ಹಾಕ್ಕೊಂಡು ಕೆಲಸ ಮಾಡಿ. Because ನಿಮಗೋಸ್ಕರ ಅಲ್ಲ ಅಂದ್ರೂ ನಿಮ್ಮ ಫ್ಯಾಮ್ಲಿಗೋಸ್ಕರ, ಓಕೆನಾ, ನಿಮ್ಮ ಕುಟುಂಬಸ್ಥರಿಗೋಸ್ಕರ ದಯವಿಟ್ಟು ಹೆಲ್ಮೆಟ್ ಹಾಕ್ಕೊಂಡು ಡ್ಯೂಟಿನ ಮಾಡಿ, ಹುಷಾರಾಗಿರಿ ಅಂತ ಹೇಳ್ತಾ ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friend.